ಹಲೋ ಎವ್ರಿವನ್, ಇವತ್ತು ನಾವು ಮನೆಯ ವಾಸ್ತುವಿನ ಬಗ್ಗೆ ತಿಳ್ಕೊಳ್ಳೋಣ. ನಾನು ಇಂಜಿನಿಯರ್ ಆದರೂ ಹೆಚ್ಚಾಗಿ vastushastra ವನ್ನು ನಂಬುತ್ತೇನೆ ಹಾಗೂ ನಾನು ಕೊಡುವಂಥ ಪ್ರತಿ ಮನೆ ನಿರ್ಮಾಣ ಹಾಗೂ ನಕ್ಷೆಯಲ್ಲಿ vastushastra ವನ್ನು ಅಳವಡಿಸುತ್ತೇನೆ. ನಾನು ರೆಫರ್ ಮಾಡುವಂತಹ ಬುಕ್ಕು ಅಂದರೆ ದೇವಾಲಯ ಅಥವಾ ದೈವಾಲಯ ನಿರ್ಮಾಣಕ್ಕೆ ದೇವಾಲಯ ಚಂದ್ರಿಕಾ, ಮನೆ ನಿರ್ಮಾಣಕ್ಕೆ ಮನುಷ್ಯಾಲಯ ಚಂದ್ರಿಕಾ ಅಂತ ಒಂದು ಬುಕ್ ಇದೆ, ಅದನ್ನು ಯೂಸ್ ಮಾಡ್ತೇನೆ. ಆಯಗೋಸ್ಕರ ಗಣಿತ ರತ್ನಾಕರ ವಾಸ್ತು ಪಂಚಾಂಗ, ಮನುಷ್ಯಾಲಯ ಚಂದ್ರಿಕಾ. ಇದರ ಪ್ರಕಾರ ನಾವು ಇವತ್ತು Northeast corner ಅಂದ್ರೆ ಈಶಾನ್ಯ ಮೂಲೆಯ ಬಗ್ಗೆ ತಿಳ್ಕೊಳ್ಳೋಣ. ಪೇಜ್ ನಂಬರ್ 177, ಅಧ್ಯಾಯ 7ರ ಪ್ರಕಾರ ಪೂಜಾ ರೂಮು ಯಾವತ್ತೂ ಈಶಾನ್ಯ ಮೂಲೆಯಲ್ಲೇ ಇರಬೇಕು. ಈಶಾನ್ಯ ಮೂಲೆಯನ್ನ ದೇವಮೂಲೆ ಅಥವಾ ಶಿವನ ಸಾನ್ನಿಧ್ಯ ಅಂತಲೂ ಕರೀತಾರೆ. ಈಶಾನ್ಯ ಮೂಲೆಯನ್ನು ನಾವು ಯಾವತ್ತೂ ಕ್ಲೀನ್ ಆಗಿ ಇಟ್ಕೊಳ್ಬೇಕು. ಇಲ್ಲಿ ಯಾವತ್ತೂ ಗಲೀಜು ಮಾಡಬಾರ್ದು. ಅಲ್ಲಿ ನೀರಿನ ಪರಿಕರ ಅಂದ್ರೆ ಬಾವಿ, ಕೆರೆ, ಬೋರ್ವೆಲ್, ನೀರಿನ ಟ್ಯಾಂಕಿ ಇಂತಹ ವಸ್ತುಗಳನ್ನ ರಚನೆ ಮಾಡಿದರೆ ಒಳ್ಳೆಯದು. ಈಶಾನ್ಯ ಮೂಲೆ ಯಾವತ್ತೂ ವಿಶಾಲವಾಗಿದ್ದರೆ ಉತ್ತಮ. ಇಲ್ಲಿ ಯಾವುದೇ ಅಬ್ಸ್ಟ್ರಕ್ಷನ್ ಬರದಾಗೆ ನೋಡ್ಕೊಳ್ಳಿ. ಮನೆಯ ಫೌಂಡೇಶನ್ ಸ್ಟೋನ್ ಅಥವಾ ಕೆಸರು ಕಲ್ಲನ್ನು ಈಶಾನ್ಯ ಮೂಲೆಯಲ್ಲಿ ಹಾಕಿದರೆ ಮನೆ ಆದಷ್ಟು ಅಭಿವೃದ್ಧಿ ಕಾಣುತ್ತೆ ಎಂಬ ನಂಬಿಕೆ ಇದೆ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ನೈಋತ್ಯ ಮೂಲೆ ಅಥವಾ ಕುಬೇರ ಮೂಲೆಯ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ವಾಸ್ತು ಬುಕ್ ಮನುಷ್ಯಾಲಯ ಚಂದ್ರಿಕಾ ಬಗ್ಗೆ ಒಂದು ಡೀಟೇಲ್ ಆಗಿ ವಿಡಿಯೋ ಮಾಡುತ್ತೇನೆ. ಯಾರಿಗಾದ್ರೂ ಮನುಷ್ಯಾಲಯ ಚಂದ್ರಿಕಾ ಬುಕ್ಕಿನ PDF ಬೇಕಾದ್ರೆ ಕಮೆಂಟ್ ಮಾಡಿ. Thank you.